ಹಾಯ್ ಹಲೋ ನಮಸ್ಕಾರ ಎಲ್ಲ Wealth Galaxy ಯೂಸರ್ಸ್ಗಳಿಗೆ. ಸೊ my dear friends, ಎಲ್ಲರೂ ಕೂಡ Wealth Galaxy use ಮಾಡ್ತಾ ಇದ್ದೀರಾ. ಸೊ ಯೂಸ್ ಮಾಡ್ತಾ ಸ್ಪೆಂಡ್ ಮಾಡ್ತಾ ಖರ್ಚಲ್ಲಿ ಆದಾಯ ಮಾಡುವಂಥ ಒಂದು ಒಳ್ಳೆ ಆಪರ್ಚುನಿಟಿನ ನೀವು ತೊಗೊಂಡಿದ್ದೀರಾ, ಒಂದು ಒಳ್ಳೆ ಆ್ಯಪ್ ಕೂಡ ನೀವು ಯೂಸ್ ಮಾಡ್ತಾ ಇದ್ದೀರಾ. ಸೊ ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ಲಿಕ್ಕೆ ಹೋಗ್ತಾ ಇರೋಂಥ ವಿಚಾರ ಬಂದು, ಅಮೆಝಾನ್ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ವಿ, ಬಟ್ ನಮ್ಮ Wealth Galaxyಯಿಂದ ಅಮೆಝಾನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಬೆನಿಫಿಟ್ ತೊಗೊಳ್ಳೋದು, ಜಸ್ಟ್ ನಾನು ಅದನ್ನು ತಿಳಿಸ್ಕೊಡ್ಲಿಕ್ಕೆ ಕೊಟ್ಟಿದ್ದೀನಿ my dear friends. So ಸ್ನೇಹಿತರೆ, ಇವತ್ತು ಅಮೆಝಾನ್ ನೀವು ಗಿಫ್ಟ್ ವೋಚರ್ ಏನಾದರೂ ಇಲ್ಲಿ ತೊಗೊಂಡ್ರೆ ಸೊ ನಿಮಗೆ ಬೆನಿಫಿಟ್ ಯಾವ ರೀತಿ ಬರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಅಮೆಜಾನ್ನಲ್ಲಿ ನೀವು ಆಲ್ರೆಡಿ ಖರ್ಚು ಮಾಡ್ತಾ ಇದ್ದೀರಾ, ಅಮೆಜಾನ್ನಲ್ಲಿ ನೀವು ಏನು ಬೇಕಾದರೂ ತೊಗೋತಾ ಇರ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಮೊಬೈಲ್ ತೊಗೋತಾ ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದಾದ್ರೂ ಒನ್ ಟೆನ್ ರುಪೀಸಿಂದ ನೀವು ಮೋರ್ ದೆನ್ ಒನ್ ಲ್ಯಾಕ್ ನೀವು ಎಷ್ಟೇ ಪರ್ಚೇಸ್ ಮಾಡ್ತಾ ಇರಿ, ನಮ್ಮಲ್ಲಿ ನೀವು ಖರ್ಚು ಮಾಡೋದ್ರಿಂದ additional two percent extra discount ಸಿಗುತ್ತೆ my friends. So ಆ do two percent ಯಾವ ರೀತಿ ನೀವು ತೊಗೊಳ್ಳೋದು ಈ ವಿಡಿಯೋದಲ್ಲಿ ಶೋ ಮಾಡ್ತೀನಿ ನೋಡಿ. ಅಮೆಝಾನ್ ಗಿಫ್ಟ್ ವೋಚರ್ ಓಪನ್ ಮಾಡ್ಕೊಂಡಾದ್ಮೇಲೆ ಸೊ ನೀವು ಯಾವುದೇ ಅಮೌಂಟು ನೀವು ತೊಗೋಬೋದು. ಎಕ್ಸಾಂಪಲ್, ನೀವು ನಮ್ಮಲ್ಲಿ ಒಂದು ಐದು ಸಾವಿರ ಖರ್ಚು ಮಾಡಿದ್ರೆ ಏಯ್ಟಿ ಫೋರ್ ರುಪೀಸ್ ನಿಮಗೆ ರಿಟರ್ನ್ ಬರುತ್ತೆ. ಒಂದು ಟೆನ್ ತೌಸಂಡ್ ರುಪೀಸ್ ಖರ್ಚು ಮಾಡಿದ್ರೆ ಒನ್ ಸಿಕ್ಸ್ಟಿ ನೈನ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಫೋನ್ ಇದು ಮಾಡಿ ಏನು ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಆಲ್ಮೋಸ್ಟ್ ಆಲ್ ತ್ರೀ ಫಿಫ್ಟಿ ಒಂದು three fifty to four hundred rupees return ಬರುತ್ತೆ. ಫಾರ್ ಎಕ್ಸಾಂಪಲ್, ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ನಾನು ಜಸ್ಟ್ ನಿಮಗೊಂದು ಗಿಫ್ಟ್ ವೋಚರ್ ಯೂಸ್ ಮಾಡೋದ್ರ ಮುಖಾಂತರ ತೋರಿಸ್ತೀನಿ. ಒಂದು ಟೆನ್ ರುಪೀಸ್ ಎನಿ ಕಾರ್ಡ್ ನೀವು ಇದು ಮಾಡ್ಬೋದು. ಟೆನ್ ರುಪೀಸ್ ನಾನು ಶೋ ಮಾಡ್ತೀನಿ. ಜಸ್ಟ್ ಇಲ್ಲಿ ಪರ್ಚೇಸ್ ಮಾಡ್ತೀವಿ. ಒಂದು ಟೆನ್ ರುಪೀಸ್ ನಾನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಅಲ್ಲಿ go with so pay with rewards. ನೀವು ಪೇ ವಿತ್ ರಿವಾರ್ಡ್ಸ್ ಎಲ್ಲ ಯು ಪಿ ಐಗೆ ಹೋಗ್ಬಿಟ್ಟು ಯು ಪಿ ಐ ಪೇಮೆಂಟ್ ಮಾಡ್ಬೋದು. ಸೊ ಸೊ ಇದು ನಿಮ್ಮ ಒಂದು ಫೋನ್ಪೇ ಕನೆಕ್ಟ್ ಆಗುತ್ತೆ. ನೀವು PhonePe U P I choose ಮಾಡ್ಬೋದು. ಇಲ್ಲಿ ನಿಮ್ಮ ಯು ಪಿ ಐನ ನೀವು ಚೂಸ್ ಮಾಡ್ಕೊಂಡು ಪೇ ಮಾಡ್ಬೋದು, ಅಥವಾ ನಿಮ್ಮ ಯು ಪಿ ಐ ಪೇಮೆಂಟ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಕ್ಯೂ ಆರ್ ಕೋಡ್ ಓಪನ್ ಮಾಡಿಕೊಂಡ್ರೆ ನಿಮ್ಮ ಕ್ಯೂ ಆರ್ ಕೋಡಿಂದನೇ ಪೇಮೆಂಟ್ ಮಾಡಿ. So Q R code open ಆಗುತ್ತೆ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಕ್ಯೂ ಆರ್ ಕೋಡಲ್ಲಿ ಪೇಮೆಂಟ್ ಆಗ್ತಿದ್ದಂಗೆ ಇಮ್ಮಿಡಿಯೇಟಾಗಿ ಸೊ ಇನ್ವಾಯ್ಸ್ ಜನರೇಟ್ ಆಗುತ್ತೆ ಅಥವಾ ಗಿಫ್ಟ್ ಕಾರ್ಡ್ ಓಪನ್ ಆಗುತ್ತೆ. ಅದಾಗದೆ ಸೆಲೆಕ್ಟ್ ಆಗೋ ಗಂಟ ನೀವೇನೂ ಟಚ್ ಮಾಡೋ ಅವಶ್ಯಕತೆ ಇಲ್ಲ my friends. So ಇವಾಗ ನಿಮಗೆ ಅಮೆಝಾನ್ ಗಿಫ್ಟ್ ಕಾರ್ಡ್ ಬಂದಿದೆ. ಇದನ್ನು ಯಾವ ರೀತಿ ಕ್ಲೈಮ್ ಮಾಡಬೇಕು? ವೆರಿ ಸಿಂಪಲ್, ನಿಮ್ಗೆ ಇಲ್ಲಿ ಕಾರ್ಡ್ ಬಂದಿದೆ. ಸೊ ಇಮ್ಮಿಡಿಯೇಟ್ಲಿ ನೀವೇನು ಮಾಡಬೇಕು, ಇದನ್ನು ಹಂಗೆ ಮಿನಿಮೈಸ್ ಮಾಡಿಕೊಂಡು ನೀವು ಅಮೆಝಾನ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಅಮೆಝಾನ್ ಆ್ಯಪ್ ಓಪನ್ ಮಾಡಿಕೊಂಡು ಅಕೌಂಟ್ಸ್ಗೆ ಹೋಗಬೇಕಾಗತ್ತೆ ನೀವು. ಸೊ ಹೋಮ್ಗೆ ಹೋದರೆ ಅಲ್ಲಿ ಅಕೌಂಟ್ಸ್ ಓಪನ್ ಆಗುತ್ತೆ.
ನೀವು ಅಕೌಂಟ್ಸ್ಗೆ ಹೋದರೆ ನಿಮಗಿಲ್ಲಿ ಗಿಫ್ಟ್ ಕಾರ್ಡ್ ಅಂತ ಬರುತ್ತೆ. Add gift card to your balance. So ಇಲ್ಲಿ ನಿಮಗೆ ಆಪ್ಷನ್ ಓಪನ್ ಆಗಿದೆ. ಇಲ್ಲಿ ನೀವು ಗಿಫ್ಟ್ ಕಾರ್ಡ್ನ add gift card to balance ಅಂತ ಬರುತ್ತೆ. ಇಲ್ಲಿ ಇಲ್ಲಿ ನೀವು ಗಿಫ್ಟ್ ಕಾರ್ಡ್ನ ಆ್ಯಡ್ ಮಾಡ್ಕೋಬೇಕು ನಂಬರ್ನ. ಸೊ ನಿಮಗಿಲ್ಲಿ ಗಿಫ್ಟ್ ಕಾರ್ಡ್ ಕೋಡ್ ಬಂದಿದೆ. ಈ ಕೋಡ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ. ಜಸ್ಟ್ ಇಲ್ಲೊಂದು ಪೇಸ್ಟ್ ಮಾಡಿ add gift card balance. Yes my dear friends, ನೀವು ನೋಡ್ಬೋದು ಜಸ್ಟ್ ಕೆಳಗಡೆ ಇರೋವಂಥದ್ದು. ಸೊ ಗಿಫ್ಟ್ ಕಾರ್ಡ್ ಕೋಡ್ ಕೆಳಗಡೆ ಇದೆಯಲ್ಲ, ಎಸ್ ವಿ ಫೈವ್ ವಿ, ಇದನ್ನು ಕಾಪಿ ಮಾಡಿದೆ. ನಾನು ಜಸ್ಟ್ ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ದೆ. ಸೊ ನಾನಿಲ್ಲಿ ಆ್ಯಡ್ ಕೊಟ್ಟೆ, ನನಗೆ ಟೆನ್ ರುಪೀಸ್ ಆ್ಯಡ್ ಆಗಿದೆ. ಸೊ ನನಗೆ ಶಾಪಿಂಗ್ ವೋಚರಲ್ಲಿ ಟೆನ್ ರುಪೀಸ್ ಆ್ಯಡ್ ಆಯಿತು. ನಾನಿನ್ನು ಶಾಪಿಂಗ್ ಮಾಡಬೇಕಾದ್ರೆ ನನಗಿದು ಇಲ್ಲಿ ಶೋ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಪೇ ಮಾಡಬೇಕಾದ್ರೆ ನನ್ನ ವ್ಯಾಲೆಟಲ್ಲಿ ಈಗ ಟೆನ್ ರುಪೀಸ್ ಅಮೌಂಟ್ ತೋರಿಸ್ತಾ ಇದೆ, ಬ್ಯಾಲೆನ್ಸ್ ವ್ಯಾಲೆಟ್ ಅಮೌಂಟ್. ನಾನು ಇದ್ರ ಮುಖಾಂತರ ಪರ್ಚೇಸ್ ಮಾಡ್ಕೋಬೋದು. ಜಸ್ಟ್ ಇದು ಆ್ಯಡ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಬೇಕು ನೀವು ಆರ್ಡ್ರ್ ಮಾಡ್ತೀರಾ, ನಿಮ್ಮ ವ್ಯಾಲೆಟ್ ನಿಮಗೆ ಅಲ್ಲಿ ಶ್ ಆ್ಯಡ್ ಆಗುತ್ತೆ ವ್ಯಾಲೆಟ್ಗೆ. ಅದಾದಮೇಲೆ ನೀವು ಶಾಪಿಂಗ್ ಮಾಡ್ಬೋದು my friends. Very simple. So ಇಷ್ಟೇ ಮಾಡಬೇಕಾಗಿರೋದು ಅಮೆಝಾನ್ ಗಿಫ್ಟ್ ವೋಚರ್ಸ್. ಸೊ ಈ ಥರ ನೀವು ಮಾಡ್ತಾ ಪ್ರತಿ ಒಂದು ಅಮೌಂಟ್ ಮೇಲೂ ಕೂಡ ನೀವು ಶಾಪಿಂಗ್ ಏನು ಪರ್ಚೇಸ್ ಮಾಡಿದ್ದೀರಾ ರಿವಾರ್ಡ್ನ ತೊಗೋಬೋದು. ಸೊ ಇಲ್ಲಿ ನೀವು ಪರ್ಚೇಸ್ ಮಾಡಿಸಿ ಮಾಡಿದ ತಕ್ಷಣ ನಿಮಗೆ ರಿವಾರ್ಡ್ ಎಲ್ಲಿ ಬರುತ್ತೆ ಅಂದರೆ, ಸೊ ನಿಮ್ಮ ಟೀಮ್ಸ್ಗೆ ಹೋಗಿ, ನಿಮ್ಮ ಟೀಮ್ಸಲ್ಲಿ ವ್ಯಾಲೆಟ್ಗೆ ಹೋದರೆ, ರಿವಾರ್ಡ್ಸ್ಗೆ ಹೋದರೆ, ಸೊ ಜಸ್ಟ್ ನಾನು ಇವಾಗ ತಾನೇ ಪರ್ಚೇಸ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಸಿಕ್ಸ್ಟೀನ್ ಪೈಸೆ ಬಂದಿದೆ. ಸೊ ಗಿಫ್ಟ್ ವೋಚರ್ ಫಸ್ಟ್ ಒಂದೇನಿದೆ ಇದು ರಿವಾರ್ಡ್. ಸೊ ಪ್ರತಿ ಒಂದರ ಮೇಲೂ ಬರುತ್ತೆ my friends. So ಪ್ರತಿ ಒಂದರ ಮೇಲೂ ಕೂಡ ಬೆನಿಫಿಟ್ ನಾವು ತೊಗೋಬೋದು. ಸೊ ಕಾರ್ಡ್ ಇಲ್ಲಿ ಬಂದಿದೆ, ಇದು ಆಲ್ರೆಡಿ ನನಗೆ ಆ್ಯಡ್ ಆಗಿದೆ. ಸೊ ಯೂಸ್ಡ್ ಆಗಿದೆ. ಈಗ ನೋಡಿ, ಯೂಸ್ಡ್ ಅಂತ ಕೊಟ್ಟರೆ ಇಲ್ಲಿ ಯೂಸ್ಡಲ್ಲಿ ತೋರಿಸ್ತಾ ಇದೆ. This is the so Amazon gift ವೋಚರ್ನ ಯಾವ ರೀತಿ ಯೂಸ್ ಮಾಡಬೇಕನ್ನೋ ಒಂದು ವಿಡಿಯೋ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಿಮ್ಮ ಕ್ಯೂ ಆರ್ ಕೋಡ್ ಏನಿದೆ, ಸಾರಿ ನಿಮ್ಮ ರೆಫರಲ್ ಕೋಡ್ ಏನಿದೆ ಅದನ್ನು ಶೇರ್ ಮಾಡಿ, ಅವ್ರು ಪರ್ಚೇಸ್ ಮಾಡಿ ಅದರಿಂದನೂ ನಿಮಗೆ ಬೆನಿಫಿಟ್ ಬರುತ್ತೆ. ಆಲ್ರೆಡಿ ನೀವು ಅಮೆಜಾನ್ನಲ್ಲಿ ಶಾಪ್ ಮಾಡ್ತಾ ಇದ್ದೀರಾ, ಥ್ರೂ Wealth ಗ್ಯಾಲಕ್ಸಿಯಿಂದ ಮಾಡೋದ್ರಿಂದ ನಿಮಗೆ ಒಂದು ಸ್ಪೆಂಡ್ ಮಾಡ್ತೀರಾ, ನಿಮಗೆ ಅರ್ನಿಂಗ್ಸ್ ಕೂಡ ಬರುತ್ತೆ my friends. Excellent ಆಗಿದೆ. ಸೊ ಯೂಸ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ, ಅರ್ನ್ ಮಾಡಿ. Thank you so much. Bye.